ನಾಯಕ ನಾಯಕಿ ಸಮ್ಮಿಲನನೇ ಈ ಸೆಪ್ಟೆಂಬರ್ 10 ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, World Suicide Prevention Day. Mother's Day, Parents Day, Father Day, Lovers Day, ಈ ರೀತಿ ಎಲ್ಲ ಇರುತ್ತಲ್ವ, ಅದೊಂದು ಸಂತೋಷ ಕೊಡುವಂಥ ಡೇಗಳು. ಅದಕ್ಕಿಂತ ಸಾವಿರಷ್ಟು ಸಂತೋಷ ಕೊಡಬೇಕಾದಂಥ ದಿನ ಸೆಪ್ಟೆಂಬರ್ 10, ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ. ಯಾಕಂದ್ರೆ ಒಂದು ಪ್ರಾಣ ಉಳಿಸುವಂತ ಪ್ರಯತ್ನ ಇದೆ. ಮಕ್ಕಳಾಗ್ಬೋದು, ವ್ಯಾಪಾರಸ್ಥರಾಗ್ಬೋದು, ರೈತರಾಗ್ಬೋದು, ಪ್ರೇಮಿಗಳಾಗ್ಬೋದು, ಸಣ್ಣ ಸಣ್ಣ ವಿಷಯಕ್ಕೆ ಫ್ರಸ್ಟ್ರೇಷನ್ ಹೋಗಿ ನನ್ನ ಜೀವನದಲ್ಲಿ ನಾನು ಬದುಕೋದೇ ವೇಸ್ಟು, ನಾನು ಸಾಯನ ಅನ್ನೋ ಪರಿಸ್ಥಿತಿ ಬರುವಾಗ ಅವರ ಪ್ರಾಣ ಉಳಿಸೋದು ಸಾಮಾನ್ಯ ಅಲ್ಲ. ಭಗವಂತ ನಮ್ಗೆ ಜನ್ಮ ಕೊಟ್ಟಿದ್ದಾನೆ, 100 ವರ್ಷ ಬಾಳಿ ಅಂತ. ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾರೆ ಗುರುಗಳು, ಶತಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಅಂಥದ್ರಲ್ಲಿ ಯಾವುದೋ ಸಣ್ಣ ಕಾರ್ಯಕ್ರಮಕ್ಕೆ, ಒಂದು ಸಣ್ಣ ಫೇಲ್ಯೂರ್ಗೆ ಸ್ಟೂಡೆಂಟ್ಸ್ ಇರ್ತಾರೆ, ಫೇಲ್ ಆಗ್ತಾರೆ, ಭಯ ಬೀಳ್ತಾರೆ, ಹೆಂಗೆ ಸಮಾಜ ಫೇಸ್ ಮಾಡಬೇಕು, ನಮ್ಮ ಅಪ್ಪ ಅಮ್ಮ ಅವಮಾನ ಆಗತ್ತೆ, ನಾನು ಸಾಯೋದೇ ವಾಸಿ ಅಂತ ಅವರು ಬರ್ತಾರೆ. ವ್ಯಾಪಾರಸ್ಥರಷ್ಟೇ, ವ್ಯಾಪಾರ ಲಾಸ್ ಆದ್ಮೇಲೆ ಇನ್ನಷ್ಟೇ ನಮ್ಮ ಜೀವನ, ಸಾಲಗಾರ ಕಾಟ ನಾವು ತಡೀಕಾಗಲ್ಲ, ತಪ್ಪಿಸ್ಕೊಂಡು ಹೋಗೋಣ ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆತ್ಮಹತ್ಯೆ ಮಾಡ್ಕೊಂಡು ಅವ್ರು ಹೋಗ್ಬಿಡ್ತಾರೆ. ಇರೋರ್ ಪರಿಸ್ಥಿತಿ ಏನು, ಅವ್ರ ತಂದೆ ತಾಯಿ ಪರಿಸ್ಥಿತಿ ಏನು, ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನು? ಅದಕ್ಕೋಸ್ಕರ ಆತ್ಮಹತ್ಯೆ ಪ್ರಯತ್ನ ಮಾಡಬೇಡಿ. ಸಾಯಕ್ಕೆ ಮಾಡೋ ಧೈರ್ಯ ಬದುಕಕ್ಕೆ ಮಾಡಿ, ಸಾಧನೆ ಮಾಡಿ ಅನ್ನೋ ಒಂದು ಕಮೋಷನ್, ಒಂದು ಮೋಟಿವೇಶನ್ ಇರುವಂಥ ಚಿತ್ರನೇ ಸೆಪ್ಟೆಂಬರ್ 10. ಅದರಿಂದ ದಯವಿಟ್ಟು ನೀವೆಲ್ಲರೂ ಸ್ವಲ್ಪ ನಮ್ಮನ್ನು ಫ್ರಂಟ್ ಪೇಜ್ ತನ್ನಿ. ಈ ವಿಷಯ ಎಲ್ಲರಿಗೂ ಗೊತ್ತಾಗಲಿ ಅಂತ ಆಸೆ ನಮಗಷ್ಟೇ. ಫಸ್ಟ್ ಟೈಮ್ ಬೆಂಗಳೂರಿನಲ್ಲಿ ನಾನು ಡಾಕ್ಟರ್ಸ್ ಮಾತ್ರನೇ ಪ್ರೊಜೆಕ್ಷನ್ ಆಗಿದ್ದೀನಿ. ಎಲ್ಲ ಒಂದೇ ಮಾತು, 10 ಜನ ನೋಡಿದ್ರೆ ಒಬ್ಬರಾದ್ರೂ ಪ್ರಾಣ ಉಳಿದ್ರೆ ನಿಮ್ಮ ಪ್ರಯತ್ನ ಸಕ್ಸಸ್ ಆಗುತ್ತೆ. ಸಾಯಿ ಪ್ರಕಾಶ್, ಇದು ತುಂಬಾ ಒಳ್ಳೆ ಪ್ರಯತ್ನ, ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ, ಸಮಾಜಕ್ಕೆ ಬೇಕೇ ಬೇಕಿದು. ಎಷ್ಟೋ ಚಿತ್ರ ನೀವು ಮಾಡಿದ್ರಿ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರಿ, ಎಷ್ಟೆಷ್ಟು ಮೋರಲ್ಸ್ ನೀವು ಹೇಳಿದ್ರಿ, ಬಟ್ ಇದು ಸಪ್ರೇಟಾಗಿ ಕಾಣಿಸ್ತಾ ಇದೆ ಅಂತ ತುಂಬಾ ಖುಷಿ ಪಟ್ಟು ನಾನು ಎಂಕರೇಜ್ ಮಾಡಿದ್ದಾರೆ. ನಿಮ್ಹಾನ್ಸ್ ಯೂನಿಟ್ ಟೋಟಲ್ ಇಷ್ಟಪಟ್ಟಿದ್ದಾರೆ. ನಿಮ್ಮ ಸಹಕಾರ ಕೇಳಿ ನಾನು ಬಂದಿದ್ದೀನಿ, ನೀವು ಸಪೋರ್ಟ್ ಮಾಡಬೇಕು. ಈ ಚಿತ್ರದಲ್ಲಿ ವಿಶೇಷವಾದಂಥ ಎಮೋಷನ್ಸ್ ಇದೆ. ಎಮೋಷನ್ ಇಲ್ಲ ಅಂದರೆ ಸಿನಿಮಾ ಮಾಡೋಕ್ಕಾಗಲ್ಲ. ನೀವು ನನ್ನ ಅಣ್ಣ ತಂಗಿ ನೋಡಿರ್ಬೋದು, ಗೌರಿ ತಂಗಿ ನೋಡಿರ್ಬೋದು, ಮುದ್ದಿನ ಮಾವ ನೋಡಿರ್ಬೋದು, ಪೊಲೀಸ್ ಹೆಂಡತಿ, ಗೃಹ ಪ್ರವೇಶ, ಬೇಕಾದ ಸಿನಿಮಾಗಳಲ್ಲಿ ಎಮೋಷನ್ ಇದೆ.
ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಿನಿಮಾ ತುಂಬ ಬ್ಯಾನ್, ತುಂಬ ನಂಬ್ತೀವಿ ನಾವು. ತುಂಬ ಇಷ್ಟಪಟ್ಟು ನಮ್ಮ ಸಿನಿಮಾಗಳನ್ನ ನೋಡಿದ್ರೆ 100 ಡೇಸ್, 200 ಡೇಸ್ ಮಾಡಿದ ಉಳಿದ ಸಿನಿಮಾಗಳಲ್ಲಿ ತುಂಬ ಇದೆ ಲಿಸ್ಟ್. ಈ ಚಿತ್ರವನ್ನು ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಟ್ಟು, ಒಳ್ಳೆ ಪಬ್ಲಿಸಿಟಿ ಕೊಟ್ಟು, ತಪ್ಪದೆ ಒಳ್ಳೆ ಓಪನಿಂಗ್ ಬರುತ್ತೆ. ನಮ್ಮೆಲ್ಲರಲ್ಲಿ ಒಂದು ನೋವಿದೆ. ಚಿತ್ರದ ಯಜಮಾನ ಇಲ್ಲೇ ಇದ್ದಾರೆ, ಥಿಯೇಟರ್ ಜನನೇ ಬರ್ತಾ ಇಲ್ಲ ಅನ್ನೋ ನೋವು ಅವರಿಗಿದೆ. ಸಾವಿರಾರು ಎಕರೆಗಳಂತ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸು ಇವಾಗ ಕಡಿಮೆ ಆಗ್ತಾ ಬರ್ತಾ ಇದೆ. ಅದರಿಂದ ಪ್ರಚಾರ ಇದ್ರೂ ಜನ ಬ್ಯುಸಿ ಆಗಿದ್ದಾರೆ. ಕರೋನಾ ಬಂದ ಮೇಲೆ OTTಗೆ ಹವ್ಯಾಸ ಮಾಡಿಕೊಂಡಿದ್ದಾರೆ. ಈಸಿಯಾಗಿ ಮೊಬೈಲ್ನಲ್ಲಿ ಸಿನಿಮಾ ನೋಡಿ ಸಂತೃಪ್ತಿ ಆಗ್ತಾ ಇದ್ದಾರೆ. ಬಟ್ ಚಿತ್ರಮಂದಿರ ಬರಲಿಲ್ಲ ಅಂದರೆ ಚಿತ್ರರಂಗ ಉಳಿಯಲ್ಲ. ಅದರಿಂದ ಜನರು ಕೇಳೋದು ಒಂದೇ, ಚಿತ್ರಮಂದಿರಕ್ಕೆ ಬನ್ನಿ, ಕನ್ನಡ ಸಿನಿಮಾಗಳನ್ನು ನೋಡಿ, ನಮ್ಮನ್ನು ಆಶೀರ್ವಾದ ಮಾಡಿ ಅನ್ನೋರು ನಿಮ್ಮನ್ನ ಅಭಿಮಾನ ದೇವತೆಗಳು ಅಂತ ಹೇಳಿದ್ದಾರೆ. ಇಷ್ಟು ವರ್ಷ ಅಭಿಮಾನ ನೋಡಿದಂಥ ಅಭಿಮಾನ ದೇವತೆಗಳು ಥಿಯೇಟರ್ ಬರಲಿಲ್ಲ ಅಂದರೆ ಅನ್ನದಾತ ಉಳಿಯಲ್ಲ, ಇಂಡಸ್ಟ್ರಿಯನ್ನು ಉಳಿಯಲ್ಲ. ಅದರಿಂದ ನಿಮ್ಮ ಪ್ರಚಾರದಿಂದ ಜನಗಳು ಇಷ್ಟಪಟ್ಟು ಈ ಸಿನಿಮಾ ನೋಡಬೇಕಂತ ಕೇಳ್ಕೊಳ್ಳೋದು ಮಾತ್ರ ನಾವಿಲ್ಲಿ ಬಂದಿದ್ದೀವಿ. ಈ ಚಿತ್ರದಲ್ಲಿ ಅದ್ಭುತವಾದಂಥ ಪಾತ್ರ ನಮ್ಮ ಗಣೇಶ್ ಅವರು ಮಾಡಿದ್ದಾರೆ. ಅವರ ಪಾತ್ರದ ಬಗ್ಗೆ ಅವರು ವಿವರಣವಾಗಿ ಅವರು ಹೇಳಿದ್ರೆ ಚೆನ್ನಾಗಿ ಹೇಳಿ.